ವಹಿಸಿಕೊಂಡಿರುವ ನಮ್ಮ ಮುಳಬಾಗಿಲಿನ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರೇ, ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಯ ಬಿಜೆಪಿ ಹಾಗೂ ಜೆಡಿಎಸ್ NDA ಅಭ್ಯರ್ಥಿಯಾದಂಥ ನಮ್ಮ ಮಲ್ಲೇಶ್ ಬಾಬಣ್ಣನವರೇ ಹಾಗೂ ನಮ್ಮ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಅಧ್ಯಕ್ಷರೇ, ಮತ್ತೆ ಎಲ್ಲ ನಮ್ಮ ವೇದಿಕೆ ಮೇಲೆ ಇರುವ ಎಲ್ಲ ಹಿರಿಯ ನಾಯಕರು ಹಾಗೂ ಮುಂದೆ ಇರುವಂತ ನಮ್ಮ ಅವನಿ ಜಿಲ್ಲಾ ಪಂಚಾಯಿತಿಯ ಎಲ್ಲ ಪಂಚಾಯಿತಿ ಸದಸ್ಯರೇ, ಪಂಚಾಯಿತಿ ಅಧ್ಯಕ್ಷರುಗಳೇ, ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ಬಂಧು ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಬಂಧುಗಳೇ, ಇವತ್ತು ನಾವು ನಮ್ಮ ಆವಣಿ ಜಿಲ್ಲಾ ವ್ಯಾಪ್ತಿಗೆ ಬಂದು ಇವತ್ತು ನಮ್ಮ ಕೋಲಾರ ಜಿಲ್ಲೆಯ NDA ಅಭ್ಯರ್ಥಿಯಾಗಿ ನಮ್ಮ ಮಲ್ಲೇಶ್ ಬಾಬಣ್ಣನವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ನಾವು ಏನು ಕಳೆದ ನಮ್ಮ ಕೊರೋನಾ ಬಂದಂತ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂತಹ ನರೇಂದ್ರ ಮೋದಿಜಿಯವರು ಇಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ಯಾರು ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರದಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೊರೋನಾ ಲಸಿಕೆ ಕಂಡುಹಿಡಿದಿಲ್ಲ ಅಂತ ಹೇಳಿದ್ರೆ ನಾವು ಸುಮಾರು ಜನ, ನಾವು ಲಕ್ಷಾಂತರ ಜನ ನಾವು ಪ್ರಾಣವನ್ನು ತೆಗಿಬೇಕಾಯಿತು. ನರೇಂದ್ರ ಮೋದಿಜಿಯವನ್ನ ಒಂದು ದೇವರ ರೂಪಕ್ಕೆ ಹೋಲಿಸಿದ್ರೆ ಏನ್ ತಪ್ಪಾಗಲಾರದಂತ ನಾನು ಹೇಳ್ತೇನೆ. ಯಾಕಂದ್ರೆ ಇವತ್ತು ನಾವು ಬದುಕೊಂಡಿದ್ದೀವಂತೆ ನಮ್ಮ ನರೇಂದ್ರ ಮೋದಿಜಿಯವರು ಕೊಟ್ಟಿರೋಂತ ಒಂದು ಲಸಿಕೆಯಿಂದ. ಅದೇ ರೀತಿ ಆ ಒಂದು ಸಂದರ್ಭದಲ್ಲಿ, ಕೊರೋನಾ ಸಂದರ್ಭದಲ್ಲಿ ನಮ್ಮ ಬಡವರಿಗೆ ಪ್ರತಿಯೊಂದು ಮನೆ ಕೂಡ 10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ನಮ್ಮ ನರೇಂದ್ರ ಮೋದಿಜಿಯವರು ಇವತ್ತು ನಮ್ಮ ಹಳ್ಳಿಗಳಲ್ಲಿ ನಮ್ಮ ತಾಯಂದಿರು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ತುಂಬಾ ಮುಜುಗರ ಪಡ್ತಾ ಇದ್ರು. ಪ್ರತಿಯೊಂದು ಮನೆ ಕೂಡ ಇವತ್ತು ನಮ್ಮ ಶೌಚಾಲಯಗಳನ್ನು ಕೊಟ್ಟಿರುವಂತಹ ಒಂದು ಕೀರ್ತಿ ಏನಿದೆ ನಮ್ಮ ನರೇಂದ್ರ ಮೋದಿಜಿಯವರು. ಅದೇ ರೀತಿ ತಾಯಂದಿರು ಏನು ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ರು, ಅದನ್ನ ತಪ್ಪಿಸಬೇಕು ಅಂತ ಅದರಿಂದ ಸುಮಾರು ಜನಕ್ಕೆ ಕ್ಯಾನ್ಸರ್ಗಳು ಬಂದು ಸುಮಾರು ಜನ ಸಾವು ಕೂಡ ಒಪ್ಪಿದ್ದಾರೆ. ಅದನ್ನೆಲ್ಲ ತಪ್ಪಿಸಬೇಕು ಅಂತ ಮನೆಯಲ್ಲಿ ಉಜ್ವಲ ಗ್ಯಾಸ್ ಯೋಜನೆಯಲ್ಲಿ ಪ್ರತಿಯೊಂದು ಮನೆ ಕೂಡ ಉಚಿತವಾಗಿ ಒಂದು ಇವತ್ತು ಗ್ಯಾಸ್ ಕೊಟ್ಟಿರೋಂಥದ್ದು ನಮ್ಮ ನರೇಂದ್ರ ಮೋದಿಜಿಯವರು. ಅದೇ ರೀತಿ ನಮ್ಮ ತಾಯಂದಿರು, ಅಕ್ಕ ತಂಗಿರು ಪಕ್ಕದ ಮನೆಯಲ್ಲಿ ಈಗ ಒಂದು ಹಳ್ಳಿ ಅಂದಾಗ ಎಲ್ಲ ಒಂದು 4-5 ಮನೆಗಳ ಹತ್ರ ಟ್ಯಾಪ್ಗಳು ಇರುತ್ತೆ, ನೀರು ಬರೋಂಥ ಕೆಲಸ ಇರುತ್ತೆ. ಆದ್ರೆ ಈಗ ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ನೀರು ಬರುವಂತ ಕೆಲಸವನ್ನು ಮಾಡ್ತಾ ಇರೋದು ನಮ್ಮ ನರೇಂದ್ರ ಮೋದಿಜಿಯವರು. ಇವತ್ತು 500 ವರ್ಷಗಳಿಂದ ನಮ್ಮ ಹಿಂದೂಗಳ ಒಂದು ದೊಡ್ಡ ಕನಸು ಏನಿತ್ತು ಅಯೋಧ್ಯೆ ರಾಮ ಮಂದಿರ, ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಿಗಳಾಗಿಲ್ಲ ಅಂತ ಹೇಳಿದ್ರೆ ಆ ಒಂದು ಕನಸು ಸಾಕಾರ ಆಗ್ತಾ ಇದ್ದಿಲ್ಲ. ಅದರಿಂದ ಮತ್ತೊಮ್ಮೆ ನಮ್ಮ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಿ ಆಗ್ಬೇಕಾದ್ರೆ ನಮ್ಮ NDA ಅಭ್ಯರ್ಥಿಯಾದಂತಹ ನಮ್ಮ ಮಲ್ಲೇಶ್ ಬಾಬಣ್ಣನವರು ನಮ್ಮ ಮುಳಬಾಗಿಲು ತಾಲೂಕಿನಿಂದ ನಾವು ಅತಿ ಹೆಚ್ಚು ಮತಗಳಿಂದ ಕಳೆದ ಬಾರಿ ಏನು ಸಂಸದ ಎಲೆಕ್ಷನ್ ಅಲ್ಲಿ 1,12,000 ಮತಗಳು ಬಂದಿತ್ತು. ಈಗ ನಮ್ಮ ಸಮೃದ್ಧಿ ಮಂಜಣ್ಣವರು ಶಾಸಕರಾಗಿದ್ದಾರೆ. ಇನ್ನು ಅವ್ರನ್ನ ನಾವು ಬಲಪಡಿಸಬೇಕು. ನಾವು ಬಿಜೆಪಿ ಮತ್ತೆ ಜೆಡಿಎಸ್ ಎಲ್ಲ ಒಂದಾಗಿರೋದ್ರಿಂದ 1.5 ಲಕ್ಷ ಮೇಲ್ಪಟ್ಟ ಮತಗಳನ್ನ ಎಲ್ಲರೂ ಕೊಡ್ಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ನಮ್ಮ ಅಭ್ಯರ್ಥಿಗಳಾದಂತಹ ನಮ್ಮ ಮಲ್ಲೇಶ್ ಬಾಬು ಅವರು ತುಂಬಾ ಸೌಮ್ಯ ಸ್ವಭಾವದ ವ್ಯಕ್ತಿ, ತುಂಬಾ ವಿದ್ಯಾವಂತರಿದ್ದಾರೆ. ಮತ್ತೆ ಅವ್ರ ತಂದೆಯವರು ಕೂಡ IAS ಅಧಿಕಾರಿಯಾಗಿದ್ರು. ನಮ್ಮ ಒಂದು ವೇಮಗಲ್ ಒಂದು ಇಂಡಸ್ಟ್ರಿಯಲ್ ನ ತಗೊಂಡ್ಬಂದಿದ್ದು ಅವರು ತಂದೆಯವರಾಗಿದ್ದಾರೆ. ಮತ್ತೆ ಅವ್ರ ತಾಯಿಯವರು ಎಲ್ಲ ಎರಡು ಸತಿ ಕೂಡ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ರು. ಅದರಿಂದ ಅವರು ಒಂದು ಒಳ್ಳೆ ಹಿನ್ನೆಲೆ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಇದಕ್ಕಿಂತ ಹೆಚ್ಚಾಗಿ ಬಂದ್ಬಿಟ್ಟು ನಮ್ಮ ಮಲ್ಲೇಶ್ ಬಾಬಣ್ಣನವರು ನಮ್ಮ ಸ್ಥಳೀಯ ಅಭ್ಯರ್ಥಿ, ಲೋಕಲ್ ಅಭ್ಯರ್ಥಿ, ಇದೇ ಮುಳಬಾಗಿಲಲ್ಲಿ ಇರೋದು. ಇದೇ ಕಾಂಗ್ರೆಸ್ ಅಭ್ಯರ್ಥಿ ಬಂದ್ಬಿಟ್ಟು ಎಲ್ಲೋ ಬೆಂಗಳೂರಲ್ಲಿ ಇರೋಂಥ ಅಭ್ಯರ್ಥಿ. ಆತ ನಾಳೆ ದಿನ ನಮ್ಗೆ ಏನೇ ಕೆಲಸ ಕಾರ್ಯಗಳಾಗಬೇಕಂದ್ರೆ ನಾವು ಬೆಂಗಳೂರಿಗೆ ಹುಡ್ಕೊಂಡು ಹೋಗ್ಬೇಕು. ಆದ್ರೆ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಿದಾಗ ನಾವು ಇಲ್ಲೇ ಕೆಲವೇ ಒಂದು ಕಿಲೋಮೀಟರ್ ನಂತರದಿಂದ ಬಂಗಾರಪೇಟೆ ಹತ್ರ ನಾವು ಹೋಗಿ ಅವ್ರಿಗೆ ಏನ್ ಬೇಕಾದ ಕೆಲಸ ಮಾಡ್ಕೊಬೋದು. ದಯವಿಟ್ಟು ನಿಮ್ಮೆಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ, ನಮ್ಮ ಸ್ಥಳೀಯ ಅಭ್ಯರ್ಥಿಯಾದಂತ ನಮ್ಮ ಮಲ್ಲೇಶ್ ಬಾಬಣ್ಣನವ್ರನ್ನ ಅತ್ಯಧಿಕ ಮತಗಳಿಂದ ಕೊಟ್ಟು ಅವ್ರನ್ನ ಗೆಲ್ಲಿಸಿ ಪ್ರಧಾನಿಯವ್ರನ್ನ ನಮ್ಮ ನರೇಂದ್ರ ಮೋದಿನ ಮತ್ತೊಮ್ಮೆ ಪ್ರಧಾನಿ ಮಾಡ್ಬೇಕಂತ ತಮ್ಮೆಲ್ಲರನ್ನು ವಿನಂತಿ ಮಾಡಿಕೊಳ್ತೇನೆ. ಎರಡು ಮಾತಾಡೋ ಅವಕಾಶ ಮಾಡ್ಕೊಂಡು ಎಲ್ಲರಿಗೂ ಒಂದ್ಸರಿ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಸಭೆಯ ಬಗ್ಗೆ ತುಂಬಾ ಕೂಲಂಕಷ ತಿಳಿಸಿದ ನಮ್ಮ ಸುಂದರರಿಗೆ ಧನ್ಯವಾದಗಳು.